ವಿಶ್ವದಲ್ಲೇ ನಂಬರ್ ಒನ್. ಅಂದ್ರೆ ಕೆನಡಾ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಸುಮಾರು ಎಂಟು ಸಾವಿರದ ಒಂಬೈನೂರ ಐವತ್ತ್ ಮೂರು ಗಿಡ ಒಬ್ಬ ವ್ಯಕ್ತಿಗೆ ಬರ್ತಾವ. ರಷ್ಯಾ ದೇಶದಲ್ಲಿ ಸುಮಾರು ನಾಲ್ಕು ಸಾವಿರದ ನಾಲ್ಕುನೂರಕ್ಕಿಂತ ಹೆಚ್ಚು ಗಿಡ ಬರ್ತಾವ. ಅಮೆರಿಕ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಏಳುನೂರಕ್ಕಿಂತ ಹೆಚ್ಚು ಗಿಡ ಬರ್ತಾವ. ಚೈನಾ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ನೂರ ಎರಡು ಗಿಡ ಬರ್ತಾವ. ಭಾರತದಲ್ಲಿ ಒಬ್ಬ ವ್ಯಕ್ತಿಗೆ ಬರೀ ಇಪ್ಪತ್ತೆಂಟು ಗಿಡ ಅಷ್ಟೇ ಬರ್ತಾವ. ಅದಕ್ಕೆ ನಾವು ಕೊನೆ ಸ್ಥಾನದೊಳಗದೀವಿ. ನಂಬರ್ ಒನ್ ಆಗ್ಬೇಕಲ್ಲ, ಎಲ್ಲಿಂದ ಶುರು ಆಗ್ಬೇಕದು? ಸಂಸತ್ತಿನೊಳಗೆ ಸಪ್ಪಳ ಆದ್ರೆ ಆಗೋದಿಲ್ಲ, ಕೊಪ್ಪಳದಾಗ ಸಪ್ಪಳ ಆಗ್ಬೇಕಂದ್ರೆ ಎಲ್ಲ ಕಡೆ ಸಪ್ಪಳ ಆಗ್ತೈತೆ.